ಹಲೋ ಫ್ರೆಂಡ್ಸ್, ನೀವು ಮೈಸೂರು ಝೂಗೆ ಹೋದಾಗ ಚಿರತೆಗಳನ್ನು ನೋಡಿರ್ತೀರಿ. ನೀವು ನೋಡಿದ್ದು ಕೇವಲ ಚಿರತೆಗಳಾಗಿರದೆ ಅದರಲ್ಲಿ ಚೀತಾಗಳೂ ಇರಬಹುದು. ಇವೆರಡೂ ಮೇಲ್ನೋಟಕ್ಕೆ ಒಂದೇ ಅನಿಸಿದರೂ ಗಮನಿಸಿ ನೋಡಿದರೆ ಅನೇಕ ವ್ಯತ್ಯಾಸಗಳು ಕಾಣ್ತವೆ. ಚೀತಾವನ್ನು ಸ್ಥಳೀಯವಾಗಿ ಶಿವಂಗಿ ಅಂತ ಕರೀತಾರೆ. ಚಿರತೆ ಮತ್ತು ಶಿವಂಗಿ ಅಥವಾ ಚೀತಾ ಬೇರೆ ಬೇರೆಯೇ? ಸ್ನೇಹಿತರೆ, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಚಿರತೆ ಲೆಪರ್ಡ್ ಮತ್ತು ಶಿವಂಗಿ ಅಥವಾ ಚೀತಾಗಳ ನಡುವೆ ಇರುವ ವ್ಯತ್ಯಾಸಗಳೇನು ಅನ್ನೋದನ್ನು ತಿಳಿಯೋಣ. ಚಿರತೆ ಮತ್ತು ಚೀತಾ ತಿಳಿ ಹಳದಿ ಬಣ್ಣದ ಚರ್ಮದ ಮೇಲೆ ಕಪ್ಪು ಚುಕ್ಕೆಗಳನ್ನು ಹೊಂದಿರುವ ಬೆಕ್ಕಿನ ಜಾತಿಗೆ ಸೇರಿದ ಪ್ರಾಣಿಗಳು. ಇವುಗಳ ರೂಪ, ವರ್ತನೆ ಮತ್ತು ಆವಾಸ ಸ್ಥಾನದಲ್ಲಿ ಬಹಳ ವ್ಯತ್ಯಾಸಗಳಿವೆ. ಚಿರತೆಗಳ ದೇಹ ಸ್ಥೂಲವಾಗಿದ್ದು ಮಾಂಸಖಂಡಗಳು ಬಲಿಷ್ಠವಾಗಿವೆ. ಚೀತಾಗಳು ಕಡಿಮೆ ತೂಕದ, ವೇಗವಾಗಿ ಓಡೋದಕ್ಕೆ ಅನುಕೂಲವಾಗುವ ತೆಳುವಾದ ಮೈಕಟ್ಟನ್ನು ಹೊಂದಿವೆ. ಚಿರತೆಯ ದೇಹದ ಉದ್ದ ಹೆಚ್ಚು, ಚೀತಾ ಉದ್ದದಲ್ಲಿ ಕಡಿಮೆ ಆದರೂ ತಲೆಯ ಬಳಿ ಎತ್ತರವಾಗಿದೆ. ಚಿರತೆಯ ಮೈಮೇಲೆ ಕಪ್ಪು ಚುಕ್ಕೆಗಳು ಗುಂಪಾಗಿ ಹೂವಿನ ದಳಗಳಂತಿವೆ. ಮಧ್ಯೆ ಗಾಢ ಹಳದಿ ಬಣ್ಣ ಇದೆ. ಕಾಲು, ಮುಖ ಮತ್ತು ಎದೆ ಮೇಲೆ ಚುಕ್ಕೆಗಳ ಮಧ್ಯೆ ಕಪ್ಪು ಬಣ್ಣವೇ ಇದೆ. ಚೀತಾಗೆ ದುಂಡಗಿನ ಅಥವಾ ಅಂಡಾಕಾರದ ವಿವಿಧ ಗಾತ್ರದ ಸಾಲಿಡ್ ಚುಕ್ಕೆಗಳಿರುತ್ತವೆ. ಚಿರತೆ ಮುಖ ದೊಡ್ಡದಾಗಿದೆ, ಉದ್ದವಾಗಿದೆ, ದವಡೆಗಳು ಬಲಿಷ್ಠವಾಗಿವೆ, ಉದ್ದವಾದ ಕೋರೆಹಲ್ಲುಗಳಿವೆ. ಚೀತಾದು ಸಣ್ಣ ದುಂಡಗಿನ ಮುಖ, ಕೋರೆಹಲ್ಲುಗಳು ಚಿಕ್ಕವಾಗಿವೆ. ಚೀತಾಗೆ ವಿಶಿಷ್ಟವಾದ ಟಿಯರ್ ಲೈನ್ ಇದೆ. ಟಿಯರ್ ಲೈನ್ ಅಂದರೆ ಒಳಗಣ್ಣಿನಿಂದ ಬಾಯಿಯವರೆಗಿನ ವಿಶಿಷ್ಟವಾದಂಥ ಕಪ್ಪು ಗೆರೆ. ಚೀತಾದ ಮೂಗಿನ ಹೊರಳೆಗಳು ದೊಡ್ಡವಾಗಿವೆ. ಚಿರತೆಗೆ ಹಸಿರು ಅಥವಾ ನೀಲಿ ಬಣ್ಣದ ಕಣ್ಣುಗಳಿವೆ. ಚೀತಾಗೆ ಆಂಬರ್ ಅಂದರೆ ಹಳದಿ ಮತ್ತು ಕಿತ್ತಳೆ ಮಿಶ್ರ ಬಣ್ಣದ ಕಣ್ಣುಗಳಿವೆ. ಚೀತಾ ಭೂಮಿಯ ಮೇಲಿನ ಪ್ರಾಣಿಗಳಲ್ಲೇ ಅತ್ಯಂತ ವೇಗವಾಗಿ ಅಂದರೆ ಒಂದು ಗಂಟೆಗೆ ನೂರಿಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲದು. ವೇಗದ ಓಟಕ್ಕೆ ಅನುಕೂಲವಾಗುವಂತೆ ಹಿಂದಿನ ಕಾಲುಗಳು ಬಲಿಷ್ಠವಾಗಿವೆ. ಚೀತಾ ಕೇವಲ ಮೂರು ಸೆಕೆಂಡ್ಗಳಲ್ಲೇ ನೂರು ಕಿಲೋಮೀಟರ್ ವೇಗವನ್ನು ಪಡೆದುಕೊಳ್ಳಬಲ್ಲವು. ಚಪ್ಪಟೆಯಾದಂಥ ಇದರ ಬಾಲ ಓಡುವಾಗ ಸಮತೋಲನ ಕಾಪಾಡೋದಕ್ಕೆ ಸಹಾಯಕವಾಗಿದೆ. ಚಿರತೆ ಚೀತಾದ ಅರ್ಧದಷ್ಟು ವೇಗವನ್ನು ಮಾತ್ರ ಪಡೆಯಬಲ್ಲದು. ಇವುಗಳ ಬಾಲ ದುಂಡಗಿದೆ. ಇವುಗಳ ಮುಂದಿನ ಕಾಲುಗಳು ಬಲಿಷ್ಠವಾಗಿವೆ. ದೇಹದ ತೂಕವನ್ನು ತಡೆದುಕೊಳ್ಳೋದಕ್ಕೆ ಇದರಿಂದ ಅನುಕೂಲವಾಗಿದೆ. ಇವು ಸರಾಗವಾಗಿ ಮರಗಳನ್ನು ಹತ್ತಿ ಮೇಲಿನಿಂದ ಬಲಿಪ್ರಾಣಿಯ ಮೇಲೆ ಆಕ್ರಮಣ ಮಾಡ್ತವೆ. ಚಿರತೆಗೆ ಹಿಂತೆಗೆದುಕೊಳ್ಳಬಹುದಾದ ಅಂದರೆ ರಿಟ್ರಾಕ್ಟಬಲ್ ಚೂಪಾದ ಉಗುರುಗಳಿದ್ದರೆ ಚೀತಾಗೆ ಕೇವಲ ಅರ್ಧ ಮಾತ್ರ ಹಿಂತೆಗೆದುಕೊಳ್ಳಬಲ್ಲ ಅಂದರೆ ಸೆಮಿ ರಿಟ್ರಾಕ್ಟಬಲ್ ಉಗುರುಗಳಿವೆ. ಚೀತಾದ ಉಗುರುಗಳು ಮೊಂಡಾಗಿವೆ. ಓಡುವಾಗ ನೆಲದ ಮೇಲೆ ಹಿಡಿತ ಸಾಧಿಸೋದಕ್ಕೆ ಹಾಗೂ ಒಮ್ಮೆಲೆ ದಿಕ್ಕು ಬದಲಾಯಿಸೋದಕ್ಕೆ ಇವುಗಳಿಂದ ಅನುಕೂಲ ಆಗಿದೆ. ಈ ವ್ಯತ್ಯಾಸದಿಂದ ಹೆಜ್ಜೆ ಗುರುತುಗಳಿಂದಲೇ ಅದು ಚಿರತೆದೋ ಅಥವಾ ಚೀತಾದೋ ಅಂತ ಸುಲಭವಾಗಿ ಕಂಡುಹಿಡಿಯಬಹುದು. ಚಿರತೆ ಬಚ್ಚಿಟ್ಕೊಂಡು ಬಲಿಪ್ರಾಣಿಗೆ ಸುಳಿವು ಕೊಡದೆ ಹಿಂಬಾಲಿಸಿ ಅಥವಾ ಮೇಲಿನಿಂದ ಹಾರಿ ಕೊಲ್ಲುತ್ತೆ. ಇದನ್ನು ಸ್ಟಾಕ್ ಅಂಡ್ ಪೌನ್ಸ್ ಅಥವಾ ಆಂಬುಷ್ ಹಂಟಿಂಗ್ ಅಂತ ಹೇಳ್ತಾರೆ. ಚೀತಾ ಬಲಿಪ್ರಾಣಿಯನ್ನು ಅಟ್ಟಿಸ್ಕೊಂಡು ಹೋಗಿ ಕೊಲ್ಲುತ್ತೆ. ಚೀತಾ ಕತ್ತೆ ಕಿರುಬಗಳಂಥ ಪ್ರಾಣಿಗಳಿಂದ ತನ್ನ ಬೇಟೆಯನ್ನು ರಕ್ಷಿಸಿಕೊಳ್ಳಲಾರದು. ಹಾಗಾಗಿ ಕೊಂದ ಜಾಗದಿಂದ ಮರೆಗೆ ಎಳೆದುಕೊಂಡು ಹೋಗಿ ಆದಷ್ಟು ಬೇಗನೆ ತನ್ನ ಊಟವನ್ನು ಮುಗಿಸುತ್ತೆ. ಚಿರತೆ ತನ್ನ ಬಲಿಯನ್ನು ಸ್ಕ್ಯಾವೆಂಜಿಂಗ್ ಅನಿಮಲ್ಸಿಂದ ರಕ್ಷಿಸಿಕೊಳ್ಳುತ್ತೆ. ಮಾತ್ರವಲ್ಲ, ಬಲಿಯನ್ನು ಹೊತ್ಕೊಂಡೇ ಮರವನ್ನು ಹತ್ತಬಲ್ಲವು. ಮರದ ಮೇಲೆ ಸಾಗಿಸೋದ್ರಿಂದ ಚಿರತೆ ಅವಸರವಿಲ್ಲದೆ ತಿನ್ನೋದು ಸಾಧ್ಯ ಆಗುತ್ತೆ. ಜೊತೆಗೆ ಉಳಿದಿದ್ದನ್ನು ಮತ್ತೊಮ್ಮೆ ಬಂದು ತಿನ್ನೋದಕ್ಕೆ ಅವಕಾಶ ಆಗುತ್ತೆ.
ಚಿರತೆಗಳು ಸಾಮಾನ್ಯವಾಗಿ ರಾತ್ರಿ ಬೇಟೆ ಆಡಿದರೆ ಚೀತಾಗಳು ಹಗಲಿನಲ್ಲಿ ಬೇಟೆ ಆಡ್ತವೆ. ಎರಡೂ ಪ್ರಾಣಿಗಳು ಬುಸುಗುಟ್ಟೋದು, ಗುರುಗುಟ್ಟೋದು ಮಾಡ್ತವೆ. ಚಿರತೆ ಗರ್ಜಿಸುತ್ತೆ, ಆದರೆ ಚೀತಾ ಗರ್ಜಿಸಲಾರದು. ಇದು ಕೇವಲ ಕೂಗಿನಂಥ ಬಗೆ ಬಗೆಯ ಶಬ್ದಗಳನ್ನು ಮಾತ್ರ ಮಾಡುತ್ತೆ. ಚಿರತೆ ತನ್ನ ದೇಹದ ತೂಕಕ್ಕಿಂತ ಎರಡು ಪಟ್ಟು ದೊಡ್ಡ ಜಿಂಕೆಯನ್ನು ಬೇಟೆಯಾಡಿ ಮರದ ಮೇಲೆ ಹೊತ್ತೊಯ್ಯಬಲ್ಲದು. ಆದರೆ ಚೀತಾ ಸಣ್ಣ ಸಣ್ಣ ಜಿಂಕೆಗಳನ್ನು ಮಾತ್ರ ಬೇಟೆಯಾಡುತ್ತೆ. ಬೇಟೆಯಾಡೋ ತಮ್ಮ ವಿಧಾನದಿಂದ ಸಹಜವಾಗಿ ಚಿರತೆಗಳು ಗಿಡ ಮರಗಳ ಕಾಡುಗಳಲ್ಲಿ ವಾಸ ಮಾಡಿದರೆ, ಚೀತಾ ಓಡಿ ಬೇಟೆಯಾಡೋದಕ್ಕೆ ಅನುಕೂಲವಾಗುವಂತೆ ಬಯಲು ಪ್ರದೇಶದ ಹುಲ್ಲುಗಾವಲುಗಳ ಬಳಿ ವಾಸ ಮಾಡುತ್ತೆ. ಸದ್ಯ ಭಾರತದಲ್ಲಿ ಸಾಕಷ್ಟು ಚಿರತೆಗಳಿವೆ. ಆದರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲೇ ಚೀತಾಗಳು ನಾಮಾವಶೇಷವಾಗಿವೆ. ಪ್ರಸ್ತುತ ಕೆಲವು ಝೂಗಳಲ್ಲಿ ಮಾತ್ರ ಚೀತಾಗಳಿವೆ. ಎರಡು ಸಾವಿರದಿಂದ ಇಪ್ಪತ್ತೆರಡರಿಂದ ಕೆಲವು ಚೀತಾಗಳನ್ನು ಆಫ್ರಿಕಾದಿಂದ ತಂದು ಮಧ್ಯಪ್ರದೇಶದ ಕುನೋ ನ್ಯಾಷನಲ್ ಪಾರ್ಕ್ನಲ್ಲಿ ಮರುಸ್ಥಾಪಿಸುವ ಪ್ರಯತ್ನ ನಡೆದಿದೆ. ಸ್ನೇಹಿತರೆ, ಇದು ಚಿರತೆ ಮತ್ತು ಚೀತಾಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.